ನೋಡಿ, ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ CM Siddaramaiah ಕುಟುಂಬದ ವಿರುದ್ಧವೇ ನಡೀತಾ ಷಡ್ಯಂತ್ರ. ಹಾಗಾದ್ರೆ ಯಾವ ಕಾರಣಕ್ಕೆ? ಬನ್ನಿ, ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದು. ಸಿಎಂ ಕುಟುಂಬದ ವಿರುದ್ಧವೇ ನಡೀತಾ ಷಡ್ಯಂತ್ರ. ಮುಡಾ ನಿವೇಶನ ಅಕ್ರಮದ ಕೇಸ್ನಲ್ಲಿ ಬಿಗ್ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಕಂಪ್ಲೇಂಟ್ ಕೊಟ್ಟವರ ವಿರುದ್ಧವೇ ಕಂಪ್ಲೇಂಟ್, ಅಕ್ರಮ ಬಯಲಿಗೆಳೆದವರ ವಿರುದ್ಧವೇ ಈಗ ದೂರು ದಾಖಲಾಗಿದೆ. Snehamai Krishna ಹಾಗೆ Gangaraju ವಿರುದ್ಧ ಕಂಪ್ಲೇಂಟ್ ದಾಖಲಾಗಿದೆ. ಆರ್ ಟಿ ಐ ಕಾರ್ಯಕರ್ತರ ಮೇಲೆ ಎಂ ಲಕ್ಷ್ಮಣ್ ದೂರನ್ನ ಕೊಟ್ಟಿದ್ದಾರೆ. ಮೈಸೂರು ನಗರ ಪೊಲೀಸ್ ಆಯುಕ್ತರಿಗೆ ದೂರನ್ನ ದಾಖಲು ಮಾಡಿದ್ದಾರೆ ಎಂ ಲಕ್ಷ್ಮಣ್ ಅವರು. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಆರ್ ಟಿ ಐ ಕಾರ್ಯಕರ್ತರು Snehamai Krishna ಹಾಗೆ Gangaraju ಅವರು, ಇವರು ಈ ಮೂಡ ಅಕ್ರಮವನ್ನ ಬಯಲಿಗೆಳೆದಿದ್ದಾರೆ. ಈಗ ಬಿಗ್ ಟ್ವಿಸ್ಟ್ ಎನ್ನುವಂತೆ ಈ Snehamai Krishna ಹಾಗೆ Gangaraju ವಿರುದ್ಧವೇ ಕಂಪ್ಲೇಂಟ್ ದಾಖಲಾಗಿದೆ. ಹಾಗಾದ್ರೆ ಈ ಅಕ್ರಮವನ್ನ ಬಯಲಿಗೆಳಿಬಾರ್ದು? ಹಾಗಾದ್ರೆ ಅಕ್ರಮ ಯಾವತ್ತೂ ಕೂಡ ಅಕ್ರಮನೇ, ಅದು ಸಕ್ರಮ ಆಗಲ್ಲ. ಸಕ್ರಮವಾಗಿದ್ರೆ ಮಾತ್ರ ಅದು ಸಕ್ರಮ ಆಗತ್ತೆ, ಇದು ಅಕ್ರಮ. ಆ ಕಾರಣಾಂತರಗಳಿಂದ ಈ ಆರ್ ಟಿ ಐ ಕಾರ್ಯಕರ್ತರು Snehamai Krishna ಹಾಗೆ Gangaraju ಅವರು ಈ ಅಕ್ರಮವನ್ನ ಬಯಲಿಗೆಳೆದಿದ್ದಾರೆ. ಈಗ ಇವರಿಬ್ಬರ ಮೇಲೆ ಈಗ ಕಂಪ್ಲೇಂಟ್ ಕೊಟ್ಟವರೇ ಮತ್ತೆ ವಾಪಸ್ ಈಗ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ. ನೋಡಿ, ಎಂ ಲಕ್ಷ್ಮಣ್ ಅವರು ಇವರ ವಿರುದ್ಧ ಈಗ ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ದಾರೆ.
ನನಗೆ ಕೇಳಿಸ್ತಿಲ್ಲ. ಗಮನಿಸ್ತಾ ಇದ್ವಿ, ಸಿಎಂ Siddaramaiah ನವರ ವಿರುದ್ಧ ಮುಡಾ ಅಕ್ರಮ ಆರೋಪಕ್ಕೆ ಸಂಬಂಧಪಟ್ಟಂತೆ ಮೋಸದಿಂದ ಸಿಎಂ ಕುಟುಂಬಕ್ಕೆ ಭೂಮಿ ಮಾರಾಟವಾಯ್ತಾ ಅನ್ನೋದೇ ಪ್ರಶ್ನೆ. ಈ ಹಿಂದೆ ಒಂದಷ್ಟು ವಿಚಾರಗಳನ್ನ ಸ್ವತಃ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ರು. ಅದು ಸರ್ಕಾರಿ ಜಮೀನು, ಅದನ್ನ ಅತಿಕ್ರಮಣ ಮಾಡಲಾಗಿದೆ. ಅಂದ್ರೆ ಫೋರ್ಜರಿ ಡಾಕ್ಯುಮೆಂಟ್ ಅನ್ನ ಸೃಷ್ಟಿ ಮಾಡೋ ಮೂಲಕ ಅದನ್ನ ಅತಿಕ್ರಮಣ ಮಾಡಿಕೊಳ್ಳಲಾಗಿದೆ. ಅದಕ್ಕೆ ವಾರಸುದಾರರೇ ಇರ್ಲಿಲ್ಲ, ಅದು ಸರ್ಕಾರಿ ಭೂಮಿ ಆಗಿತ್ತು ಅನ್ನುವಂಥ ಗಂಭೀರ ಆರೋಪ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈ ನಿಂಗ ಅಲಿಯಾಸ್ ಜವರ ಅವರ ಕುಟುಂಬದವರೇ ಪ್ರತ್ಯಕ್ಷರಾಗಿದ್ದಾರೆ. ಈಗ ಹೌದು, ಇದು ನಮ್ಮದೇ ಜಮೀನು, ನಮಗೆ ಗೊತ್ತಿಲ್ಲದಂತೆ ಮಾರಾಟ ಆಗಿದೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ Snehamai Krishna ಅವರೇ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾತನಾಡಿಸ್ತಾ ಹೋಗೋಣ, ಅವರೇ ಈಗ ಆರೋಪಗಳನ್ನ ಮಾಡ್ತಾ ಇರೋದು. ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ ತಮ್ಗೆ?
ಹಾಂ, ನಮಸ್ಕಾರ ಮೇಡಮ್, ಕೇಳಿಸ್ತಾ ಇದೆ ಮೇಡಮ್.
ಸರ್, ಈಗ ಒಂದು ಕ್ಲಾರಿಟಿ ಕೊಡೋದಾದ್ರೆ ತಮ್ಮ ಆರೋಪ ಏನು, ತಾವು ಯಾವ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀರಿ, ಒಂದು ಕ್ಲಾರಿಟಿ ಕೊಡೋದಾದ್ರೆ ಜನರಿಗೆ ತಿಳಿಯೋ ರೀತಿಯಲ್ಲಿ.
ಹ್ಞೂ ಮೇಡಮ್, siddaramaiah ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಏನಿದ್ದಾರೆ, ಅವರು ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಕ್ರಯಪತ್ರ ನೋಂದಣಿ ಮಾಡ್ಕೊಂಡಿದ್ದಾರೆ ದೇವರಾಜು ಅನ್ನೋರ ಮೂಲಕ.
ಹಾ ಓಕೆ.
ಆದರೆ ಆ ಸಮಯದಲ್ಲಿ ಆ ಜಮೀನು ದೇವರಾಜ್ ಅವರಿಗೆ ಸಂಬಂಧಪಟ್ಟಿದ್ದಲ್ಲ, ಅವ್ರ ಮಾಲೀಕತ್ವಕ್ಕಾಗಲಿ ಅಥವಾ ಅವ್ರ ಸ್ವಾಧೀನಕ್ಕಾಗಿ ಸಂಬಂಧಪಟ್ಟಿದ್ದಲ್ಲ.
ಹ್ಮ್
ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರಾಧಿಕಾರದ ಮಾಲೀಕತ್ವಕ್ಕೆ ಮತ್ತು ಸ್ವಾಧೀನಕ್ಕೆ ಒಳಪಟ್ಟಂಥ ಜಮೀನಾಗಿತ್ತು. ಸೊ ಈ ವಿಚಾರನ ಮುಚ್ಚಿಟ್ಟು ಸುಳ್ಳು ದಾಖಲಾತಿ ಸೃಷ್ಟಿ ಮಾಡಿ ಮಲ್ಲಿಕಾರ್ಜುನ ಸ್ವಾಮಿಯವರು ಕ ಕೃಷಿ ಭೂಮಿ ಅಂತೇಳಿ ಎರಡು ಸಾವಿರದ ಮೂರಕ್ಕಿಂತ ಮುಂಚೆನೇ ಆ ಜಮೀನಲ್ಲಿ ಮೂಡಾದವರು ರಸ್ತೆ, ಒಳಚರಂಡಿ ಎಲ್ಲ ರಚನೆ ಮಾಡಿ, ನಿವೇಶನ ರಚನೆ ಮಾಡಿ ನಿವೇಶನಗಳನ್ನು ಬೇರೆಯವರಿಗೆ ಹಂಚಿಕೆ ಮಾಡಿದರು.
ಹ್ಮ್ ಓಕೆ.
ಸೊ ಈ ವಿಚಾರನ ಮುಚ್ಚಿಟ್ಟು ಕೃಷಿ ಭೂಮಿ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಕ್ರಯಪತ್ರ ನೋಂದಣಿ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಆ ಕೃಷ್ಣ ಸರ್, ನನ್ನೊಂದು ಪ್ರಶ್ನೆ ಸರ್, ನನ್ನೊಂದು ಪ್ರಶ್ನೆ, ನೀವ್ ಹೇಳ್ತಾ ಇದ್ದೀರಿ ಓಕೆ, ನೀವೆಲ್ಲ ಹೇಳ್ತಾ ಇರೋದು ಇದೆಲ್ಲವೂ ಕೂಡ ಪೀಠಿಕೆ ನಮ್ಗೆ ಗೊತ್ತಿರುವಂತಹ ವಿಚಾರ.
ಸೊ ಇದು ಅದಾದ ಈಗ ಅವ್ರ ಹೆಸರು ಖಾತೆ ಮಾಡಬೇಕಾದ್ರೆ ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳು ಹೇಳಿ ಮೇಡಮ್.
ಬಟ್ ಈಗ ಸಿಎಂ Siddaramaiah ನವರ ಭಾಗಿ ಹೇಗಾಗುತ್ತೆ ಈ ಪ್ರಕರಣದಲ್ಲಿ ಅನ್ನುವಂತಹ ಪ್ರಶ್ನೆ. ತಾವೇ ಹೇಳ್ತಾ ಇದ್ದೀರಿ ದೇವರಾಜ ಅವರು ಈ ಭೂಮಿಯನ್ನ ಅತಿಕ್ರಮಣ ಮಾಡ್ಕೊಂಡ್ರು, ಅದೆಲ್ಲವೂ ಕೂಡ ಓಕೆ. ಬಟ್ ಸಿಎಂ Siddaramaiah ನವರ ಇನ್ವಾಲ್ವ್ಮೆಂಟ್ ಏನು ಈ ಪ್ರಕರಣದಲ್ಲಿ ಅನ್ನೋದು ಕ್ಲಾರಿಟಿ ಕೊಟ್ಬಿಡಿ.
ಮೇಡಮ್, ಅದನ್ನೇ ಹೇಳ್ತಿದ್ದೀನಿ, ಅದು ಮೂಡಾಗೆ ಸೇರಿದ್ದ ಜಮೀನಾಗಿದ್ರು ಕೂಡ ದೇವರಾಜುಗೆ ಸೇರಿದ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅವ್ರ ಹೆಸರು ಖಾತೆ ಮಾಡಿದಾರಲ್ಲ, ಆ ನಂತರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಹೆಸರು ಕ್ರಯಪತ್ರ ನಂತರ ಅವರ ಹೆಸರು ಖಾತೆ ವರ್ಗಾವಣೆ ಮಾಡಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡಿ ಆ ನಂತರ ಖಾತೆ ಮಾಡಬೇಕಿತ್ತು.
ಹ್ಮ್ ಹ್ಮ್ ಹಾ ಹ್ಮ್ ಓಕೆ ಹಾ
ಸೊ ಆ ರೀತಿ ಪರಿಶೀಲನೆ ಮಾಡದೆ ಖಾತೆ ಮಾಡಿದರೆ ಮತ್ತು ಅವರ ದಾಖಲೆ ಪ್ರಕಾರ ಎರಡು ಸಾವಿರದ ಐದನೇ ಇಸ್ವಿಲಿ ಅನ್ಯಕ್ರಾಂತಿ ಆದೇಶ ಆಗಿದೆ, ಅಂದರೆ ಕೃಷಿ ಭೂಮಿಯಿಂದ ನಿವೇಶನ ಅಂತ ಆಗಿದೆ.
ಹಾ ಹಾ ಹಾ
ಸೊ ಅದಾದಮೇಲೆ ಆರ್ ಟಿ ಸಿಗಳಲ್ಲಿ ಅವರ ಹೆಸರು ಬರೋ ಹಾಗೆ ಇಲ್ಲವೇ ಇಲ್ಲ ಕಾನೂನು ಪ್ರಕಾರ.
ಹ್ಮ್
ಅದೇನು ಸ್ಥಳೀಯ ಪ್ರಾಧಿಕಾರದಲ್ಲಿ ಖಾತೆ ಮಾಡಿಸ್ಕೊಳ್ಬೇಕಿತ್ತು.
ಹ್ಮ್
ಆ ರೀತಿ ಏನು ಮಾಡಿದ್ರೆ ಕೃಷಿ ಭೂಮಿ ಅಂತಲೇ ಅವ್ರ ಹೆಂಡತಿ ಹೆಸರಿಗೆ ಕ್ರಯಪತ್ರ ಮಾಡಿಸ್ಕೊ ದಾನಪತ್ರ ಮಾಡಿಸ್ಕೊಂಡಿದ್ದಾರೆ, ಅವ್ರ ಹೆಂಡತಿ ಹೆಸರು ಖಾತೆ ಮಾಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ Siddaramaiah ನವರ ಕೃಪಾ ಕಟಾಕ್ಷ ಇಲ್ಲದೆ. ಮತ್ತು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲಿ ಅವ್ರು ಏನು ಮುಖ್ಯ ಉಪಮುಖ್ಯಮಂತ್ರಿ ಆಗಿದ್ರು, ಆ ಪ್ರಭಾವನ ಬಳಸ್ಕೊಂಡು ಸುಳ್ಳು ದಾಖಲಾತಿಗಳನ್ನು ಆಧರಿಸಿ ಸತ್ತು ಹೋಗಿದ್ದಂತಹ ನಿಂಗಾ ಊರು ಜವರ ಹೆಸರಲ್ಲಿ ಭೂಸ್ವಾಧೀನ ಕೈ ಬಿಡಲಾಗಿದೆ ಅಂತೇಳಿ ರಾಜ್ಯ ಪತ್ರ ಹೊರಡಿಸಲಾಗುತ್ತೆ.
ಹ್ಮ್ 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 ಹ್ಮ್
ಇದು Siddaramaiah ನವರ ಪ್ರಭಾವ ಇದೆ, ಅವರ ಒಂದು ಇದರಲ್ಲಿ ಸಂಚಲನ ಅಂದರೆ ಅಥವಾ ಅವರ ಒಂದು ಶಾಮೀಲಾತ್ವದಿಂದಲೇ ಈ ಎಲ್ಲ ಕೃತ್ಯ ನಡೆದಿದೆ ಅನ್ನೋದು ಸ್ಪಷ್ಟ ಗೊತ್ತಾಗುತ್ತೆ ಮೇಡಮ್.
ಹೇಗೆ ಸರ್, ಯಾವ ಆಧಾರದಲ್ಲಿ? ಅಂದ್ರೆ ಅವರು ಒತ್ತಡ ಹಾಕಿ ಮಾಡಿಸ್ಕೊಂಡಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ಯಾರ ಆಡಳಿತದಲ್ಲಿ ಆಯ್ತು ಅನ್ನೋದನ್ನ ಸ್ವತಃ ಸಿಎಂ Siddaramaiah ನವರು ಪ್ರಶ್ನೆ ಮಾಡ್ತಿದ್ದಾರಲ್ವಾ? ಬಿಜೆಪಿ ಅವಧಿಯಲ್ಲಾಗಿದೆ, ಬಿಜೆಪಿ ಅವರೇ ಇದ್ರು, ಅವ್ರ ಗೌರ್ಮೆಂಟ್ ಅಲ್ಲೇ ಆಗಿರೋದು ಇದೆಲ್ಲ ಬೆಳವಣಿಗೆ. ಹಾಗಾದ್ರೆ ಸಿಎಂ Siddaramaiah ನವರ ಪ್ರಭಾವ ಆಗ ಹೇಗಾಗುತ್ತೆ ಈ ಪ್ರಶ್ನೆ ಬರುತ್ತೆ. ಏನ್ ಕ್ಲಾರಿಟಿ ಕೊಡ್ತೀರಿ?
ಮೇಡಮ್? ಅದೇ ತೊಂಬತ್ ತೊಂಬತ್ತೆಂಟನೇ ಇಸ್ವಿಲಿ ಅವರು ಉಪಮುಖ್ಯಮಂತ್ರಿ ಆಗಿದ್ದರು.
ಹ್ಮ್
ಹಾಗಾಗಿ ಅವರ ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಲಿ, ಮತ್ತು ಇನ್ನೊಂದು ಮುಖ್ಯ ಗಮನಿಸಬೇಕು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಮೂರನೇ ಇಸ್ವಿಯಿಂದ ದೇವರಾಜ ಹೆಸರಲ್ಲಿ ಖಾತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಮತ್ತು ನಿಂಗ ಅವರು ಜವರ ಅನ್ನೋರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಹೆಸರು ತೀರೋಗಿರುತ್ತೆ, ಅವ್ರ ದಾಖಲೆ ನಡೆಯುತ್ತೆ.
ಓಕೆ ಹ್ಮ್
ಸೊ ಹಾಗಿದ್ದಾಗ ಸತ್ತೋಗಿರೋ ವ್ಯಕ್ತಿ ಹೆಸರಲ್ಲಿ ಯಾರು ಅರ್ಜಿ ಕೊಡ್ತಾರೆ, ಮತ್ತು ಆತನ ವ್ಯಕ್ತಿ ಹೆಸರಲ್ಲಿ ಹೆಂಗೆ ಅದು ಭೂಸ್ವಾಧೀನ ಕೈ ಬಿಡಲಾಗುತ್ತೆ?
ಹಾ ಹ್ಮ್
ಖಾತೆ ದೇವರಾಜ ಹೆಸರಲ್ಲಿ ಇರಬೇಕಾದ್ರೆ ನಿಂಗ ಊರು ಜವರ ಹೆಸರಲ್ಲಿ ಹೆಂಗೆ ಕೈ ಬಿಡೋ ಪ್ರಕ್ರಿಯೆ ನಡೆಯುತ್ತೆ?
ಹಾ ಹ್ಮ್
ಸೊ ಇದೆಲ್ಲ ಗಮನಿಸಿದಾಗ ಅವ್ರ ಉಪಮುಖ್ಯಮಂತ್ರಿ ಅಧಿಕಾರನ ಬಳಸ್ಕೊಂಡು ಅವ್ರ ಪ್ರಭಾವನ ಬೀರಿ ಎಲ್ಲ ಕೃತ್ಯ ಮಾಡಿರುತ್ತೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಮೇಡಮ್.
ಹ್ಮ್ ಅಲ್ಲ, ಈಗ ಈಗ ಆರೋಪ ಮಾಡ್ಬೇಕಾಗಿರೋದು ಹಾಗಾದ್ರೆ ಯಾರ ಮೇಲೆ? ನೀವು ದೇವರಾಜ್ ಅವ್ರ ಮೇಲೆ, ಅವರೇ ಇದನ್ನೆಲ್ಲ ಮಾಡ್ಕೊಂಡಿದ್ದಾರೆ ಅಂತ ತಾವೇ ಹೇಳ್ತಿದ್ದೀರಿ. ಅವ್ರು ಗಿಫ್ಟ್ ಡೀಡ್ ಮಾಡಿದ್ದಾರೆ ನನ್ನ ಪತ್ನಿ ಹೆಸರಲ್ಲಿ ಅಂತ ಸಿಎಂ ಹೇಳ್ತಾರೆ.
ಅಲ್ಲ ಮೇಡಮ್, ದೇವರಾಜು ಒಬ್ಬರ ಕೈಲಿ ಇವೆಲ್ಲ ಮಾಡೋಕ್ಕಾಗಲ್ಲ
ಅಲ್ಲ, ಈಗ ಸುಖ ಸುಮ್ಮನೆ ನಾವು ಹೇಳ್ಬೋದು ಸರ್, ಈಗ ಸಿಎಂ ಅವರ ಆಡಳಿತ ಅವರ ಪ್ರಭಾವ ಬಳಸಿ ಆಗಿರಬಹುದು ಅಂತ.
ಮೇಡಮ್. ಒಂದೇ ನಿಮಿಷ, ದೇವ ದೇವರಾಜು ಒಬ್ಬ ಸಾಮಾನ್ಯ ವ್ಯಕ್ತಿ, ಆ ವ್ಯಕ್ತಿ ಕೈಲಿ
ಸುಖ ಸುಮ್ಮನೆ ಆರೋಪ ಯಾರು ನಂಬ್ತಾರೆ? ಏನಾದ್ರೂ ಸಾಕ್ಷ್ಯಾಧಾರಗಳು ಬೇಕಲ್ಲ, ಯಾರೋ ಒಬ್ರು ಅಧಿಕಾರಿ ಬರ್ಬೇಕಲ್ಲ. ನಮ್ಮ ಮೇಲೆ siddaramaiah ನವ್ರ ಒತ್ತಡ ಇತ್ತು, ಅದಕ್ಕೆ ನಾವು ಈ ರೀತಿ ಡಾಕ್ಯುಮೆಂಟ್ಸ್ ನ ಸೃಷ್ಟಿ ಮಾಡಿದ್ವಿ, ಅದಕ್ಕೆ ಈ ರೀತಿ ಮಾರಾಟ ಮಾಡಿದ್ವಿ ಅಂತ. ಯಾರು ಸಾಕ್ಷ್ಯಾಧಾರಗಳಿಲ್ಲದೆ ಗಾಳಿಯಲ್ಲಿ ಗುಂಡು ಹೊಡೆಯುವ ಮಾತುಗಳು ಯಾಕೆ ಅನ್ನೋದನ್ನ ಸ್ವತಃ siddaramaiah ನವ್ರು ಪ್ರಶ್ನೆ ಮಾಡ್ತಾರೆ.
ಮೇಡಮ್ ಯಾರು ಮೇಡಮ್ ಇಲ್ಲಿ ಆ ಸುಳ್ಳು ದಾಖಲಾತಿ ಸೃಷ್ಟಿ ಮಾಡಿರೋ ದಾಖಲೆಗಳನ್ನ ನಾವು ನಿಮಗೆಲ್ಲ ಕೊಟ್ಟಿದ್ದೀವಿ.
ಹ್ಮ್
ಆ ದಾಖಲೆ ಯಾರು ಸೃಷ್ಟಿ ಮಾಡೋದು, ಏನು ಮಾಡೋದು ಅಂತ ತನಿಖೆ ಆಗಬೇಕಲ್ಲ, ಅದು ನಾನು ಹೇಳೋಕ್ಕಾಗತ್ತಾ?
ಎಕ್ಸಾಕ್ಟ್ಲಿ ನಾನು ಅದನ್ನ ಒಪ್ಕೊಳ್ತಾ ಇದ್ದೀನಿ. ಸುಳ್ಳು ದಾಖಲಾತಿಗಳು ಸೃಷ್ಟಿಯಾಗಿದೆ, ಭೂಮಿ ಅತಿಕ್ರಮಣ ಮಾಡಲಾಗಿದೆ ಅನ್ನೋದನ್ನ ಒಪ್ಕೊಳ್ತಾ ಇದ್ದೀನಿ ಸರ್ ನಾನು.
ಆ ಸಮಯದಲ್ಲಿ ಯಾವ ಅಧಿಕಾರಿಗಳಿದ್ರು, ಯಾವ ಆಧಾರದ ಮೇಲೆ?
ಬಟ್ ಯಾರು ಮಾಡಿದ್ರು, ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ ಯಾರು ಅನ್ನುವಂತ ಪ್ರಶ್ನೆಗೆ ದೇವರ ಒನ್ಸ್ ಅಗೇನ್ ಮತ್ತೆ ದೇವರಾಜ್ ಅವ್ರ ಹೆಸರನ್ನ ತಾವು ಪ್ರಸ್ತಾಪ ಮಾಡ್ತೀರಿ. siddaramaiah ನವರು ಒತ್ತಡ ಹಾಕಿದ್ರು ಅನ್ನೋ ಕಾರಣಕ್ಕೆ ಅವರೇ ಆರೋಪಿ, ಅವರೇ ಎಲ್ಲ ಭೂಮಿ ಕಬಳಿಕೆ ಮಾಡಿದ್ದಾರೆ.
ಮೇಡಮ್ ಅದನ್ನೇ ಹೇಳ್ತೀನಿ, ದೇವರ ಮೇಡಮ್ ಅದನ್ನೇ ಹೇಳ್ತೀನಿ, ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಈ ಕೆಲಸನ ಮಾಡಿಸೋದಕ್ಕೆ ದೇವರಾಜ ಕೈಲಿ ಸಾಧ್ಯ ಅಲ್ಲ.
ಹ್ಮ್
ಯಾಕಂದರೆ ಆತ ಒಬ್ಬ ಸಾಮಾನ್ಯ ವ್ಯಕ್ತಿ.
ಹ್ಮ್
ಈ ಒಬ್ಬ ತಾಲೂ ತಹಸೀಲ್ದಾರ ಮಟ್ಟ ತಹಸೀಲ್ದಾರು ಮತ್ತು ಜಿಲ್ಲಾಧಿಕಾರಿ ಮಟ್ಟದ ಅಧಿಕಾರಿಗಳು ತಮ್ಮ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಸಿ ಎಂ ಉಪಮುಖ್ಯಮಂತ್ರಿ ಆಗಿದ್ದರೆ Siddaramaiah ಪ್ರಭಾವನೇ ಕಾರಣ ಹೊರತು ದೇವರಾಜು ಪ್ರಭಾವ ಕಾರಣ ಅಲ್ಲ.
ಹ್ಮ್ ಹ್ಮ್
ನಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿಯ ಪ್ರಭಾವದ ಮೇಲೆ ಒಬ್ಬ ತಹಸೀಲ್ದಾರು, ಒಬ್ಬ ಜಿಲ್ಲಾಧಿಕಾರಿ ಈ ಕೃತ್ಯ ಮಾಡ್ತಾರೆ ಅಂತಂದರೆ ನಂಬಕ್ಕೆ ಸಾಧ್ಯನಾ?
ಹ್ಮ್ ಓಕೆ, ಅವ್ರ ಪ್ರಭಾವ ಬಳಸಿ ಇದೆಲ್ಲವೂ ಕೂಡ ಕೆಲಸ ಆಗಿದೆ ಅಂತೀರಿ.
ಅಂಥ ದೊಡ್ಡ ಮಟ್ಟದ ಅಧಿಕಾರಿಗಳು ಈ ಥರ ಕೃತ್ಯದಲ್ಲಿ ಭಾಗಿಯಾಗಬೇಕು ಅಂದರೆ
ಹಾಗಾದ್ರೆ ಸರ್, ಈಗ ನಮ್ಮ ಪ್ರಶ್ನೆ ಹಂಗಾದ್ರೆ ಇಂಥ ಆರೋಪಗಳು ಸುಮಾರು ಬಂದಿದೆ. ಈಗ ಜಿ ಟಿ ದೇವೇಗೌಡರು ಕೂಡ ಅಲ್ಲಿ ಜಮೀನು ಹೊಂದಿದ್ದಾರೆ, ಅವರು ಕೂಡ ಇದೇ ರೀತಿ ಕೆಲಸಗಳನ್ನ ಮಾಡಿದ್ದಾರೆ, ಅವರು ಒತ್ತಡ ಬಳಕೆ ಮಾಡಿಕೊಂಡು ಒಂದಷ್ಟು ಭೂಮಿ ಖರೀದಿ ಮಾಡಿದ್ದಾರೆ ಅನ್ನುವಂಥ ಆರೋಪ. ಹಾಗಾದ್ರೆ ಬೇರೆಯವ್ರ ಹೆಸರು ಯಾಕೆ ಉಲ್ಲೇಖ ಆಗ್ತಾ ಇಲ್ಲ? ಅವರ ವಿಚಾರಗಳು ಯಾಕೆ ಮುನ್ನೆಲೆಗೆ ಬರ್ತಿಲ್ಲ? ಅವರವರ ಪ್ರಭಾವ ಬಳಸಿ ಎಲ್ಲರೂ ಕೂಡ ಸೈಟ್ ತೆಗೆದುಕೊಂಡಿದ್ದಾರೆ ಮೂಡಾದಲ್ಲಿ ಅಂತ ಸ್ಪಷ್ಟನಾ? ಯಾಕೆ ಒಬ್ಬರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ? ಇದು ರಾಜಕೀಯವಾಗಿ siddaramaiah ನವ್ರನ್ನ ಟಾರ್ಗೆಟ್ ಮಾಡೋ ಕೆಲಸಗಳು ಅನ್ನುವಂಥ ಆರೋಪ.
ಮೇಡಮ್, ನಾನು ಜಿ ಟಿ ದೇವೇಗೌಡರ ಬಹುಶಃ ತಂಗಿ ಮಗನ ಅಥವಾ ಅಕ್ಕನ ಮಗ ಇದ್ದಾರೆ ಮಹೇಂದ್ರ ಅಂತೇಳಿ, ಅವ್ರ ವಿರುದ್ಧ ನಾನು ಎನ್ ಆರ್ ಪೊಲೀಸಲ್ಲಿ ಈ ಹಿಂದೆನೇ ದೂರರ್ಜಿ ಕೊಟ್ಟಿದ್ದೀನಿ.
ಹ್ಮ್
ಆಗಲೂ ಕೂಡ ಇದೇ ಥರ ನಾನು ಎಲ್ಲದೂ ಮಾಡಿದ್ರು ಕೂಡ ಏನೂ ಕ್ರಮ ಆಗಿಲ್ಲ.
ಹ್ಮ್ ಹ್ಮ್
ಮತ್ತು ನಾನೀಗ ಎಂಟನೇ ತಾರೀಕು ಮ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮತ್ತು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಒಂದು ಅರ್ಜಿ ಬರೆದಿದ್ದೀನಿ.
ಹ್ಮ್
ಈ ಒಂದು ಇದರ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಸೊ ಎಲ್ಲ ರಾಜಕಾರಣಿಗಳು ಅದರ ಇತರ ಪ್ರಭಾವಿ ವ್ಯಕ್ತಿಗಳು ಇದೇ ರೀತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ಕ್ರಮ ತಗೊಂಡು ಸೂಕ್ತ ಕಾನೂನು ಕ್ರಮ ತಗೊಳ್ಳಿ ನಾನು ಅರ್ಜಿ ಕೊಟ್ಟಿದ್ದೀನಿ. ಇವ್ರದ್ದು ನಾನು ನನಗೆ siddaramaiah ಯಾವುದೇ ದ್ವೇಷ ಆಗಲಿ ಅಥವಾ ಮತ್ತೊಂದಾಗಲಿ ವೈಯಕ್ತಿಕ ಲಾಭ ಆಗಲಿ ಏನಿಲ್ಲ ಮೇಡಮ್.
ಓಕೆ ಕೃಷ್ಣ ಸರ್, ಈ ಮಾತು ಒಪ್ಕೊಳ್ತೀವಿ, ಈ ಮಾತು ಒಪ್ಕೊಳ್ತೀವಿ. ಯಾರೇ ಶಾಮೀಲಾಗಿದ್ರು ಕೂಡ, ಯಾರೇ ಈ ರೀತಿ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ಭೂಮಿ ಕಬಳಿಕೆ ಮಾಡಿದ್ದಾರೆ ಅಂತ ಆದ್ರೆ ಅದರ ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಿ ಎಲ್ಲರ ಬಣ್ಣ ಕೂಡ ಬಯಲಾಗ್ಲಿ ಅನ್ನೋದನ್ನ ಒಪ್ಕೊಳ್ತೀವಿ. ಬಟ್ ಒನ್ಸ್ ಅಗೇನ್ ಮತ್ತೆ ಬರೀ siddaramaiah siddaramaiah ಅಂತ ಯಾಕೆ ಅವ್ರು ಟಾರ್ಗೆಟ್ ಅನ್ನೋದಷ್ಟೇ ನಮ್ಮ ಪ್ರಶ್ನೆ ಆಗಿತ್ತು. ಒಂದು ಕ್ಲಾರಿಟಿ ಕೊಟ್ರಿ. Thank you so much Republic Kannada ಜೊತೆ ಮಾತನಾಡಿದ್ದಕ್ಕಾಗಿ.